ರಾಜ್ಯ ಸರ್ಕಾರಿ ನೌಕರರಿಗೆ ಬಡ್ತಿ ಸಂಬಂಧ ಹೊಸ ನಿಯಮ ಜಾರಿಗೊಳಿಸಿದ್ದು, ನೌಕರರು ಬಡ್ತಿ ಹೊಂದಲು ಈ ಕೆಲಸಗಳನ್ನು ತಪ್ಪದೆ ಮಾಡಬೇಕು. ಎಲ್ಲ ವರ್ಗದ ನೌಕರರಿಗೂ ಈ ಬಡ್ತಿಯ ಹೊಸ ಆದೇಶ ಅನ್ವಯಿಸಲಿದ್ದು, ರಾಜ್ಯ ಸರ್ಕಾರಿ ನೌಕರರು ಕಡ್ಡಾಯವಾಗಿ ಈ ಆದೇಶವನ್ನು ಪಾಲಿಸಬೇಕೆಂದು ತಿಳಿಸಲಾಗಿದೆ. ಹೌದು, ರಾಜ್ಯದ ಸರ್ಕಾರಿ ನೌಕರರ ಆಡಳಿತಾತ್ಮಕ ಕೌಶಲ್ಯಗಳನ್ನು ಸುಧಾರಿಸಲು ಮತ್ತು ಬಡ್ತಿ ಪ್ರಕ್ರಿಯೆಯಲ್ಲಿ ದಕ್ಷತೆಯನ್ನು ತರಲು ಕರ್ನಾಟಕ ಸರ್ಕಾರವು ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಇನ್ನು ಮುಂದೆ ಎಲ್ಲ ಸರ್ಕಾರಿ ನೌಕರರು ಪ್ರತಿ ವರ್ಷ ಆನ್ಲೈನ್ ತರಬೇತಿ ಕೋರ್ಸ್ಗಳನ್ನು ಕಡ್ಡಾಯವಾಗಿ ಪೂರ್ಣಗೊಳಿಸಬೇಕು. ಇದರ ಜೊತೆಗೆ ಬಡ್ತಿ ಪಡೆಯುವ ಒಂದು ವರ್ಷದ ಮುಂಚಿತವಾಗಿ 15 ದಿನಗಳ ಆಫ್ಲೈನ್ ತರಬೇತಿಯನ್ನು ಸಹ ಕಡ್ಡಾಯಗೊಳಿಸಲಾಗಿದೆ. ಈ ಮಹತ್ವದ ಬದಲಾವಣೆಗಳನ್ನು ಟಿಎಂ ವಿಜಯಭಾಸ್ಕರ್ ಸಮಿತಿಯ ಶಿಫಾರಸುಗಳ ಆಧಾರದ ಮೇಲೆ ಆಡಳಿತ ಸುಧಾರಣೆ ಇಲಾಖೆ ಜಾರಿಗೆ ತಂದಿದೆ. ನೌಕರರು ತರಬೇತಿಗಳನ್ನು ತಪ್ಪಿಸುತ್ತಿರುವುದರಿಂದ ಆಡಳಿತಾತ್ಮಕ ಕೌಶಲ್ಯಗಳು ಕುಸಿಯುತ್ತಿವೆ ಎಂಬ ಸಮಿತಿಯ ವರದಿಯ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. ಪ್ರತಿ ಸರ್ಕಾರಿ ನೌಕರರು ಆನ್ಲೈನ್ ಕಲಿಕಾ ವೇದಿಕೆಯಲ್ಲಿ ಸೂಚಿಸಲಾದ ತರಬೇತಿ ಕೋರ್ಸ್ಗಳನ್ನು ಕಡ್ಡಾಯವಾಗಿ ಪೂರ್ಣಗೊಳಿಸಬೇಕು. ಪ್ರತಿ ವರ್ಷ ಕನಿಷ್ಠ ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿದೆ. ತಮ್ಮ ಮುಂದಿನ ಬಡ್ತಿಗೆ 3 ವರ್ಷಗಳಿದ್ದರೂ ಸಹ ನೌಕರರು ಪ್ರತಿ ವರ್ಷ ತಮ್ಮ ಕಲಿಕೆಯ ಪ್ರಗತಿಯನ್ನು ಕಡ್ಡಾಯವಾಗಿ ತೋರಿಸಬೇಕು. ಆನ್ಲೈನ್ ಕೋರ್ಸ್ಗಳ ಜೊತೆಗೆ ಬಡ್ತಿ ಪಡೆಯುವ ಹಿಂದಿನ ವರ್ಷದಲ್ಲಿ ನೌಕರರು 15 ದಿನಗಳ ಕಡ್ಡಾಯ ಆಫ್ಲೈನ್ ತರಬೇತಿಯನ್ನು ಕೂಡ ಪಡೆಯಬೇಕು. ಈ ನಿಯಮಗಳು ಗ್ರೂಪ್ ಎ ಮತ್ತು ಬಿ ಶ್ರೇಣಿಯ ಅಧಿಕಾರಿಗಳಿಗೆ ಹೆಚ್ಚಿನದಾಗಿ ಅನ್ವಯಿಸುತ್ತವೆ. ಇನ್ನು ಈ ತರಬೇತಿ ಪ್ರಕ್ರಿಯೆಯು ಯಶಸ್ವಿ ಅನುಷ್ಠಾನಕ್ಕೆ ಇಲಾಖಾ ಮುಖ್ಯಸ್ಥರಿಗೆ ಜವಾಬ್ದಾರಿ ನೀಡಲಾಗಿದೆ. ತರಬೇತಿ ಪ್ರಕ್ರಿಯೆಯನ್ನು ವಾರ್ಷಿಕ ಮ್ಯಾಡ್ಯೂಲ್ಗಳ ಅಧಿಸೂಚನೆಯಾದ 6 ತಿಂಗಳೊಳಗೆ ಪೂರ್ಣಗೊಳಿಸಬೇಕು. ತಜ್ಞರ ಸಮಿತಿಯು ಸಿದ್ಧಪಡಿಸಿದ ಪ್ರತಿ ಕೇಡರ್ಗೆ ನಿರ್ದಿಷ್ಟವಾದ ತರಬೇತಿ ಕೋರ್ಸ್ಗಳನ್ನು ಇಲಾಖಾ ಮುಖ್ಯಸ್ಥರು ನಿಗದಿಪಡಿಸುತ್ತಾರೆ. ಈ ಕೋರ್ಸ್ಗಳು ಕರ್ತವ್ಯಗಳು, ನಿಯಮಗಳು, ಕಾರ್ಯಕಾರಿ ಆದೇಶಗಳು ಮತ್ತು ಪ್ರತಿ ಹುದ್ದೆಗೆ ಅಗತ್ಯವಿರುವ ಕ್ಷೇತ್ರ ಜ್ಞಾನದ ಮೇಲೆ ಕೇಂದ್ರೀಕೃತವಾಗಿರುತ್ತವೆ. ಸಂಪನ್ಮೂಲ ವ್ಯಕ್ತಿಗಳನ್ನು ಗುರುತಿಸುವುದು, ಆನ್ಲೈನ್ ಮತ್ತು ಆಫ್ಲೈನ್ ತರಬೇತಿಗಳನ್ನು ಆಯೋಜಿಸುವುದು ಮುಖ್ಯಸ್ಥರ ಜವಾಬ್ದಾರಿಯಾಗಿದೆ. ಈ ಹೊಸ ನಿಯಮಗಳಿಂದ ನೌಕರರ ಕಾರ್ಯಕ್ಷಮತೆ ಮತ್ತು ಆಡಳಿತದಲ್ಲಿ ದಕ್ಷತೆ ಹೆಚ್ಚಿತವಾಗಲಿದೆ ಎಂದು ಸರ್ಕಾರ ನಿರೀಕ್ಷಣೆಯನ್ನು ಇಟ್ಟುಕೊಂಡಿದೆ. ಇದು ಬಡ್ತಿಗೆ ಸಂಬಂಧಪಟ್ಟಂತ ಸರ್ಕಾರ ಈಗ ಹೊರಡಿಸಿರುವ ಹೊಸ ಆದೇಶದ ಮಾಹಿತಿ. ಸರ್ಕಾರದ ಈ ತರದ ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.